Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 108ನೇ ಎಪಿಸೋಡಿನ first promo release ಆಗಿದೆ. ಸಂಕ್ರಾಂತಿಯ ಸಡಗರದಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು, ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಆಯಿತಾ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡೋಕ್ಕೆ ಸಾಥ್ ಕೊಟ್ಟವರು ನಮ್ಮ ತಾರಾ ಮೇಡಮ್ ಅವರು. ತಾರಾ ಮೇಡಮ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಂತೆಯೇ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಆಯಿತಾ ಒಂಥರ ಏನೋ ಸಂತೋಷ, ಏನೋ ಒಂದು ಅಂದರೆ ಹೊರಗಡೆಯಿಂದ ಯಾರೋ ಒಬ್ಬರು ಬಂದರು ನಮಗೆ ಹಬ್ಬದ ವಿಶಸ್ಗಳನ್ನ ತಿಳಿಸೋಕ್ಕೆ, ಅಂದರೆ ನಮ್ಮ ಜೊತೆ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡೋಕ್ಕೆ ಬಂದರು ಅಂತೇಳಿ ತುಂಬ ಖುಷಿಯಾಗಿ ತಾರಾ ಮೇಡಮ್ ಅವ್ರ ಹತ್ರ ತುಂಬ ಮಾತಾಡ್ತಾರೆ ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು. ಅದರಲ್ಲೂ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ, ತ್ರಿವಿಕ್ರಮ್ ಅವರು ತಾರಾ ಮೇಡಮ್ ಅವ್ರ ಹತ್ರ ಎಲ್ಲ ಓಪನ್ ಆಗಿ ಹೇಳ್ತಾರೆ. ಅಂದರೆ ಭವ್ಯಗೌಡ ಎಷ್ಟು ಮುಖ್ಯ ಅಂದರೆ ಈ ಬಿಗ್ ಬಾಸ್ ಜರ್ನಿಯಲ್ಲಿ ನನಗೆ ಭವ್ಯಗೌಡ ಎಷ್ಟು ಮುಖ್ಯ ಅಂದರೆ ನನ್ನ ಟೇಕವೇ ಬಂದುಬಿಟ್ಟು ಭವ್ಯಗೌಡ. ಅಂದರೆ ಅವರ ಪ್ರೀತಿಯ ಮಾತುಗಳನ್ನು ಆಡ್ತಾರೆ ಭವ್ಯಗೌಡ ಮೇಲೆ. ಅಂದರೆ ನನ್ನ ಫ್ರಸ್ಟ್ರೇಷನ್ನು, ನನ್ನ ಕೋಪ, ನನ್ನ ಸಂತೋಷ ಎಲ್ಲದರ ಜೊತೆ ಇದ್ದಿದ್ದು ಭವ್ಯಗೌಡ. ನನ್ನ ಟೇಕವೇ ಅಂದರೆ ಬಿಗ್ ಬಾಸಿನಿಂದ ನನ್ನ ಟೇಕವೇ ಲೈಫ್ ಲಾಂಗು ಭವ್ಯಗೌಡ. ಭವ್ಯಗೌಡನ ಮೇಲೆ ಇರುವಂತಹ ಪ್ರೀತಿನ ಅವರು ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ತ್ರಿವಿಕ್ರಮ್ ಅವರು ಎಷ್ಟೇ ಫ್ರಸ್ಟ್ರೇಷನ್ ಆದರೂ, ಎಷ್ಟೇ ಕೋಪ ಮಾಡ್ಕೊಂಡ್ರು, ಏನೇ ಅಂದರೂ ಕೂಡ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಬಿಟ್ಟು ದೂರ ಎಲ್ಲೂ ಹೋಗಿಲ್ಲ. ಎಷ್ಟೇ ಬೈದರೂ ಕೂಡ ಅವ್ರ ಹತ್ರ ಹತ್ರ ಬರ್ತಾನೆ ಇರ್ತಾರೆ. ಅಂದರೆ ಭವ್ಯಗೌಡಗೂ ಕೂಡ ತ್ರಿವಿಕ್ರಮ್ ಅವ್ರ ಮೇಲೆ ಪ್ರೀತಿ ಇದೆ ಅನ್ನೋದು ಗೊತ್ತಾಗ್ತದೆ. ಅಂದರೆ ಈ ಸುಗ್ಗಿ ಹಬ್ಬ ಸಂಕ್ರಾಂತಿಯ ದಿನದಂದು ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಈ ಪ್ರೀತಿ ನಿಜವಾಗ್ಲೂ ತುಂಬ ಸ್ಟ್ರಾಂಗ್ ಆಗಿದೆ, ಆ ಬಾಂಡಿಂಗ್ ತುಂಬ ಸ್ಟ್ರಾಂಗ್ ಆಗಿದೆ ಅನ್ನೋದು ಗೊತ್ತಾಗ್ತದೆ. ತುಂಬ ಓಪನ್ ಆಗಿ ಹೇಳ್ತಾರೆ ತಾರಾ ಮೇಡಮ್ ಅವ್ರ ಹತ್ರ. ಅಂದರೆ ಎಷ್ಟು ನನಗೆ ಮುಖ್ಯ ಭವ್ಯಗೌಡ ಅನ್ನೋದನ್ನು. ಅಂದರೆ ಭವ್ಯಗೌಡ ತ್ರಿವಿಕ್ರಮ್ ಅವರ ಲೈಫಲ್ಲಿ ಆಯಿತಾ ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ ಅನ್ನೋದಕ್ಕಿಂತನೂ ಭವ್ಯಗೌಡ ಇಲ್ಲದೇ ನನಗೆ ಇರೋಕ್ಕಾಗದೆ ಅಂತ ಸ್ಥಿತಿಲಿ ನಾನಿದ್ದೀನಿ. ಅವಳಿಲ್ಲ ಅಂದರೆ ನಾನು ಇರೋಕ್ಕಾಗಲ್ಲ. ನಾನು ನನ್ನ ಅಷ್ಟು ನಾನು ಭವ್ಯಗೌಡನ ಹಚ್ಕೊಂಡಿದ್ದೀನಿ ಅಂತ ಹೇಳ್ತಾರೆ ತ್ರಿವಿಕ್ರಮ್ ಅವರು. ನಿಜವಾಗ್ಲೂ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರ ಒಂದು ಆ ಬಾಂಡಿಂಗ್ ಏನಿದೆ ಅದು ನಿಜವಾಗ್ಲೂ ಸ್ಟ್ರಾಂಗ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಅವ್ರು ಎಷ್ಟೇ ಕಿತ್ತಾಡಿದ್ರು, ಎಷ್ಟೇ ಜಗಳ ಮಾಡಿದ್ರು, ಏನೇ ಮಾಡಿದ್ರು ಕೂಡ ಅವೆಲ್ಲವೂ ಕೂಡ ಗೇಮಿನ ನಿಮಿತ್ತ ಅಷ್ಟೇ, ಪರ್ಸನಲ್ಲಾಗಿ ಯಾವುದೂ ಇಲ್ಲ. ಅಂದರೆ ಆ ಗೇಮಿನ ಫ್ರಸ್ಟ್ರೇಷನ್ನ ತಡ್ಕೊಳಕ್ಕಾಗ್ದೇ ಆ ಗೇಮಲ್ಲಿ ಬರುವ ಕೆಲವೊಂದು ಜಗಳ ಗುದ್ದಾಟಗಳಲ್ಲಿ ಆ ಮನಸ್ತಾಪ ಬರೋದು ಬಿಟ್ಟರೆ ಇಬ್ಬರ ಬಾಂಡಿಂಗು ತುಂಬ ಸ್ಟ್ರಾಂಗ್ ಆಗಿದೆ ಅನ್ನೋದನ್ನು ಅವರು ಓಪನ್ ಆಗಿ ಹೇಳ್ತಾರೆ. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇವರಿಬ್ಬರೂ ಕೂಡ ಆಯಿತಾ ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೂ ಕೂಡ ಈ ಒಂದು ಲವ್ನ ಕ್ಯಾರಿ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾದೆ. ಯಾಕೆಂದರೆ ಭವ್ಯಗೌಡನಿಗೆ ತ್ರಿವಿಕ್ರಮ್ ಅವರು ಏನೋ ಒಂದು ಸ್ಟ್ರೆಂತು, ಒಂದು ನಂಬಿಕೆ ಅನ್ನೋದು ಭವ್ಯಗೌಡರಿಗೆ ತ್ರಿವಿಕ್ರಮ್ ಅವ್ರ ಮೇಲಿರುವಂತಹ ಒಂದು ಅಪಾರವಾದ ಒಂದು ನಂಬಿಕೆ. ಅಂದರೆ ತ್ರಿವಿಕ್ರಮ್ ಅವ್ರು ನನ್ನ ಜೊತೆ ಇದ್ದರೆ ನನಗೇನೋ ಒಂದು ನನಗೆ ಒಂದು ಸ್ಟ್ರೆಂತು ಆಯಿತಾ, ನನಗೊಂದು ಸೆಕ್ಯೂರ್ ಫೀಲ್ ಆಗ್ತೀನಿ ಅನ್ನೋದು ನಮ್ಮ ಭವ್ಯಗೌಡರ ಭಾವನೆ. ಅದೇ ರೀತಿ ತ್ರಿವಿಕ್ರಮ್ ಅವರಿಗೆ ಏನು ಅಂತಂದರೆ, ನಾನು ಎಷ್ಟೇ ಕೋಪದಲ್ಲಿದ್ದರು, ಎಷ್ಟೇ ನನ್ನ ಒಂದು ಫ್ರಸ್ಟ್ರೇಷನನ್ನು ಆಯಿತಾ, ನಾನು ಎಷ್ಟೇ ಭವ್ಯಗೌಡನ ಮೇಲೆ ಹಾಕಿದ್ರು ನನ್ನ ಮೇಲಿರುವ ಪ್ರೀತಿಗೆ ಅವಳು ಯಾವತ್ತೂ ಕೂಡ ನನ್ನ ಬಿಟ್ಟೋಗಲ್ಲ, ನನ್ನ ಜೊತೆ ಇರ್ತಾಳೆ ಕೊನೆ ತನಕ ಅನ್ನೋದು ನಮ್ಮ ತ್ರಿವಿಕ್ರಮ್ ಅವ್ರದ್ದು. ಹಾಗಾಗಿ ಈ ತ್ರಿವ್ಯ ಅನ್ನೋದು ಏನಿದೆ, ಈ ತ್ರಿವ್ಯ ಆಯಿತಾ ಫಾರ್ ಎವರ್ ಅಂತೀನಿ, ಅಂದರೆ ಮುಂದುವರಿಯುತ್ತೆ. ಯಾಕೆಂದರೆ ಈ ತ್ರಿವ್ಯ ಅನ್ನೋದೇನಿದೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇಬ್ಬರ ಬಾಂಡಿಂಗು ನನ್ನ ಪ್ರಕಾರವಾಗಿ ಆಯಿತಾ ಇವರಿಬ್ಬರ ಮಧ್ಯ ಒಂದು ಗಾಢವಾದ ಪ್ರೀತಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಳ್ಳೆಯದಾಗಲಿ, ಇಬ್ಬರು ಚೆನ್ನಾಗಿರಲಿ. ಒಟ್ಟಾರೆ ತಾರಮ್ಮ ಅಂದರೆ ಸಂಕ್ರಾಂತಿಯ ಅಲ್ಲಿ ಹಬ್ಬವನ್ನು ಆಚರಿಸಲು ಬಂದಂತಹ ನಮ್ಮ ತಾರಮ್ಮ ಈ ಜೋಡಿಗಳಿಗೆ ಆಶೀರ್ವಾದ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಹೇಳಿದ್ದಾರೆ, ಅಂದರೆ ತ್ರಿವಿಕ್ರಮ್ಗೂ ಭವ್ಯಗೌಡಗೂ ಪ್ರೀತಿ ಅಂದರೆ ಹಂಗೆ ಜಗಳ ಬರ್ತಾ ಇರುತ್ತೆ, ವೈಮನಸ್ಸು ಬರ್ತಾ ಇರುತ್ತೆ, ಅದು ಯಾವುದು ಬಂದರೂ ಕೂಡ ಆ ಕ್ಷಣದಲ್ಲಿ ಅದನ್ನು ಮರೆತು ಮುಂದೆ ಹೋಗಬೇಕು ಜೋಡಿಯಾಗಿ, ನೀವಿಬ್ಬರು ಚೆನ್ನಾಗಿದೆ ನಿಮ್ಮ ಜೋಡಿ ನೋಡೋಕ್ಕೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಒಟ್ಟಾರೆಯಾಗಿ ಆಯಿತಾ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಪ್ರೀತಿಗೆ ತಾರ ಮೆರುಗು ಅಂತಲೇ ಹೇಳ್ಬೋದು. ಇವರಿಬ್ಬರ ಒಂದು ಸಂಬಂಧ ಹೀಗೆ ಗಟ್ಟಿಯಾಗಿರಲಿ, ಇಬ್ಬರು ಕೂಡ ಚೆನ್ನಾಗಿರಲಿ ಅಂತೀನಿ. ಅದಲ್ಲದೆ ನಮ್ಮ ಉಗ್ರಂ ಮಂಜು ಮತ್ತು ನಮ್ಮ ಮೋಕ್ಷಿತ ಮತ್ತು ಉಗ್ರಂ ಮಂಜು ಅವರ ಈ ಅಣ್ಣ ತಂಗಿ ಬಂಧ ಏನಿದೆ ಅದಂತೂ ಇವತ್ತು ಎಲ್ಲರಿಗೂ ಕಣ್ಣೀರು ತರಿಸುತ್ತೆ ಅಂತಲೇ ಹೇಳ್ಬೋದು. ಕಣ್ಣೀರು ತರಿಸುತ್ತೆ ಅಂತ ಹೇಳೋದಕ್ಕಿಂತನೂ ಆ ಬಾಂಧವ್ಯ ಇದೆಯಲ್ಲ, ಅಂದರೆ ಉಗ್ರಂ ಮಂಜು ಅವರು ಹೇಳ್ತಾರೆ, ನನ್ನ ತಂಗಿಗಿರುವಂತಹ ಮೆಚುರಿಟಿ ನನಗಿಲ್ಲ, ಅವಳಿಗಿರುವಂತಹ ಬುದ್ಧಿವಂತಿಕೆ ನನಗಿಲ್ಲ, ನಾನು ಬಿಗ್ ಬಾಸ್ ಮನೆಗೆ ಬಂದು ನನ್ನ ಆಟವನ್ನೆಲ್ಲ ಮರೆತೆ, ನಾನು ನನ್ನ ವ್ಯಕ್ತಿತ್ವ ಇದಲ್ಲ, ನಾನು ತುಂಬ ಸೂಕ್ಷ್ಮ ಜೀವಿ, ತುಂಬ ಪ್ರೀತಿಯಿಂದ ಎಲ್ಲರ ಹತ್ರ ಇರುವಂಥವನು ನಾನು. ಆದರೆ ಗೇಮಿಗೋಸ್ಕರ ಅಷ್ಟೇ, ನಾನು ಇಲ್ಲಿ ಏನೇ ಮಾಡಿದರೂ ಕೂಡ ಗೇಮಿಗೋಸ್ಕರ ತುಂಬ ಹರ್ಟ್ ಮಾಡಿದ್ದೀನಿ ಅವಳನ್ನು. ನನ್ನ ಲೈಫಲ್ಲಿ ಟೇಕ್ ಅವೇ ಅಂತ ಬಂದರೆ ನಾನು ಆಯಿತಾ ಮೋಕ್ಷಿತನ ತಗೊಂಡೋಗ್ತೀನಿ ಬಿಗ್ ಬಾಸ್ ಮನೆಯಿಂದ. ಆ ತಂಗಿ ಅಣ್ಣ ಸಂಬಂಧ ಏನಿದೆ ಅದು ಶಾಶ್ವತವಾಗಿರುತ್ತೆ, ಯಾವಾಗಲೂ ನೂರು ಕಾಲ ಇರುತ್ತೆ. ನಾನು ಮೋಕ್ಷಿತನಿಗೆ ಏನೇ ಕಷ್ಟ ಬಂದರೂ ನಾನು ಅವಳ ಜೊತೆ ನಿಲ್ತೀನಿ, ಯಾಕೆಂದರೆ ಅವಳಿಗಿರುವ ಬುದ್ಧಿವಂತಿಕೆ, ಒಳ್ಳೆತನ ಆಯಿತಾ ನಿಜವಾಗ್ಲೂ ಕೂಡ ಆಯಿತಾ ನಾನೇ ಕಣ್ಣಾರೆ ನೋಡಿದ್ದೀನಿ. ನಾನು ಎಷ್ಟೇ ಹರ್ಟ್ ಮಾಡಿದರೂ ಕೂಡ ಯಾವತ್ತೂ ಅವಳು ನನ್ನನ್ನು ಹರ್ಟ್ ಮಾಡಿಲ್ಲ. ಹಾಗಾಗಿ ನನ್ನ ಮತ್ತು ಮೋಕ್ಷಿತ ಒಂದು ಏನು ಅಣ್ಣ ತಂಗಿ ಸಂಬಂಧ ಇದೆ ಫಾರ್ ಎವರು, ನಾನು ಕೊನೆ ತನಕ ನಾವು ಆಯಿತಾ ಇರ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರು ಮೋಕ್ಷಿತ ಅವ್ರ ಹತ್ರ ಸಾರಿ ಕೇಳಿದ್ದಾರೆ. ಸಾರಿ ಮೀನ್ಸ್ ಅಂದರೆ ನಾನು ಏನೇ ಮಾಡಿದರೂ ಕೂಡ ಗೇಮಿಗೋಸ್ಕರವಾಗಿ ಏನು ಹಾರ್ಟ್ ಫೀಲಿಂಗ್ ಏನೂ ಇಲ್ಲ, ಏನು ಬೇಜಾರು ಮಾಡ್ಕೊಬೇಡಿ, ನಾನು ಏನೇ ನಿಮಗೆ ಅಂದಿದ್ರು ಗೇಮಿಗೋಸ್ಕರವಾಗಿ ಆಯಿತಾ. ಈ ಒಂದು ಏನು ಫ್ರೆಂಡ್ಶಿಪ್ ಇದೆ ಆಯಿತಾ, ಒಂದು ವೆಲ್ ವಿಷರಾಗಿ ನಾನು ನಿಮಗೆ ಬ್ಲೆಸ್ ಮಾಡ್ತೀನಿ, ನಿಮಗೆ ಒಳ್ಳೇದಾಗಲಿ, ನಿಮ್ಮ ಫ್ಯೂಚರಿಗೆ ಒಳ್ಳೇದಾಗಲಿ, ಹೊರಗಡೆ ಬಂದ ಮೇಲೂ ಕೂಡ ನಾನು ನಿಮಗೆ ವೆಲ್ ವಿಷರಾಗಿ ನಿಮಗೆ ಆಯಿತಾ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಇಲ್ಲಿ ಇರುವಂತಹ ಅಷ್ಟು ಜನದ ಜೊತೆನೂ ನನಗೆ ಆಯಿತಾ ಅದು ಒಳ್ಳೇದೋ ಕೆಟ್ಟದೋ ಎಲ್ಲವೂ ಕೂಡ ಗೇಮಿಗೋಸ್ಕರ ಹೊರಗಡೆ ಬಂದಮೇಲೆ ಯಾರ ಜೊತೆಯೂ ಆಯಿತಾ ದ್ವೇಷ ಆಗಲಿ, ಯಾರ ಜೊತೆಯಲ್ಲೂ ಆಯಿತಾ ಒಂದು ಆಯಿತಾ ಇವರಿಂದ ದೂರ ಇರಬೇಕು ನಾಗಲಿ ಮನಸ್ತತ್ವ ನನಗಿಲ್ಲ, ಎಲ್ಲರೊಟ್ಟಿಗೂ ಕೂಡ ನಾನು ಚೆನ್ನಾಗಿರ್ತೀನಿ. ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ನೀವೆಲ್ಲರೂ ಕೂಡ ನನ್ನ ಸ್ನೇಹಿತರೆ ಅನ್ನೋದಂತ ಹೇಳಿ ಆಯಿತಾ ಎಳ್ಳು ಬೆಲ್ಲವನ್ನು ನಮ್ಮ ಮೋಕ್ಷಿತ ಅವ್ರಿಗೆ ತಿನ್ನಿಸ್ತಾರೆ. ಕಾರಣ ಇಷ್ಟೇ, ಅಂದರೆ ನಾನು ಏನಾದರೂ ನಿಮಗೆ ಆಯಿತಾ ತಪ್ಪಾಗಿ ಮಾತಾಡಿದರೆ, ನನ್ನಿಂದ ಏನಾದರೂ ನಿಮಗೆ ಹರ್ಟ್ ಆಗಿದ್ರೆ ದಯವಿಟ್ಟು ಸಾರಿ ಅಂತ ಕೇಳ್ತಾರೆ. ಉಗ್ರ ಮಂಜು ಅವರು ಮೋಕ್ಷಿತನ ಹತ್ರ ಸಾರಿ ಕೇಳಿದ್ದನ್ನು ನೀವೆಲ್ಲಾದರೂ ನೋಡಿಬಿಟ್ರೆ ಎಪಿಸೋಡಲ್ಲಿ ಕಳೆದೋಗ್ಬಿಡ್ತೀರ, ಮತ್ತೆ ನಿಮ್ಮ ಕಣ್ಣಲ್ಲಿ ನೀರು ಬರದೇ ಇರಲ್ಲ, ಅಷ್ಟು ಚೆನ್ನಾಗಿ ಸಾರಿ ಕೇಳ್ತಾರೆ. ಅಂದರೆ ಮೋಕ್ಷಿತ ಅವ್ರನ್ನ ನಮ್ಮ ಉಗ್ರ ಮಂಜು ಅವರು ನಿಜವಾಗ್ಲೂ ತಂಗಿ ಥರ ಫೀಲ್ ಮಾಡಿದ್ದಾರೆ. ಅದನ್ನು ಎಪಿಸೋಡಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಂದರೆ ನನ್ನ ಲೈಫಲ್ಲಿ ಆಯಿತಾ ಮೋಕ್ಷಿತ ಯಾವಾಗಲೂ ಇರ್ತಾರೆ. ಆ ತಂಗಿ ಸ್ಥಾನ ಮೋಕ್ಷಿತ, ನನ್ನ ತಂಗಿದಿರು ಹೇಗೋ, ನನ್ನ ಒಡ ಹುಟ್ಟಿದವರು ಹೇಗೋ ಹಾಗೆ ಕೂಡ ಮೋಕ್ಷಿತ ಅಂತಾರೆ. ಆಮೇಲೆ ಮಂಜಣ್ಣ ಗೌತಮಿ ಬಗ್ಗೆನೂ ಹೇಳ್ತಾರೆ ಆಯಿತಾ. ಅಂದರೆ ನಾನು ಕಂಡಂತಹ ಗೆಳತಿ ನನಗೆ ತುಂಬ ಇಷ್ಟ ಆಯಿತಾ. ನಾನು ತುಂಬ ಪ್ರೀತಿಯಿಂದ ಗೆಳತಿ ಅಂತ ಕರೆಯೋಕ್ಕೆ ಕಾರಣ ಏನು ಅಂತಂದರೆ, ನನಗೆ ತುಂಬ ಇಷ್ಟ ನನಗೆ ಗೌತಮಿಯವರು. ಗೌತಮಿಯವ್ರ ಮೇಲಿರುವಂತಹ ಈ ಪ್ರೀತಿ, ಈ ಕಾಳಜಿ ಯಾವಾಗಲೂ ಇರುತ್ತೆ. ಒಳ್ಳೆಯದಾಗಲಿ, ಅವರು ಹೊರಗಡೆ ಹೋದ್ಮೇಲೆ ಬಿಗ್ ಬಾಸ್ ಮನೆಯಿಂದ ಚೆನ್ನಾಗಿರಲಿ, ಅವ್ರ ಲೈಫಲ್ಲಿ ಎಲ್ಲವೂ ಒಳ್ಳೆಯದಾಗಲಿ. ಅವರ ಆಯಿತಾ ಗೆಳೆತನ ನನಗೆ ಸಿಕ್ಕಿದ್ದು ಬಿಗ್ ಬಾಸ್ ಮನೇಲಿ ಆಯಿತಾ. ನಾನು ನಿಜವಾಗ್ಲೂ ಅದನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಮತ್ತು ಆ ಒಂದು ಗೆಳೆತನಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ತುಂಬ thanks Gautami ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ರಜತ್ ಮತ್ತು ಧನ್ರಾಜ್, ಅಂದರೆ ರಜತ್ ಅವರು ಧನ್ರಾಜ್ ಅವರಿಗೆ ಹೇಳ್ತಾರೆ, ನಾನು ನಿನಗೆ ಏನಾದರೂ ಅವತ್ತು ಹರ್ಟ್ ಮಾಡಿದರೆ ದಯವಿಟ್ಟು ನನಗೆ ಕ್ಷಮಿಸು, ನನ್ನ ಉದ್ದೇಶ ಅದಲ್ಲ, ನನ್ನ ಉದ್ದೇಶ ನನಗೆ ನೀನು ಹರ್ಟ್ ಮಾಡೋದು, ನಿನ್ನ ಹತ್ರ ಜಗಳ ಮಾಡೋದಲ್ಲ, ಏನೋ ಕೋಪದಲ್ಲಿ ನನಗೆ ಬಂದಂತಹ ಮಾತುಗಳು, ದಯವಿಟ್ಟು ಕ್ಷಮಿಸು ಧನ್ರಾಜು, ಹೊರಗಡೆ ಹೋದ್ಮೇಲೆ ನಾವಿಬ್ಬರು ಹೀಗೆ ಇರೋಣ, ಚೆನ್ನಾಗಿರೋಣ, ಬಿಂದಾಸಾಗಿರೋಣ ಅಂತಾರೆ. ಅದೇ ರೀತಿ ನಮ್ಮ ಹನುಮಂತು ಆಯಿತಾ, ಹನುಮಂತು ಅಲ್ಲಿ ಎಲ್ಲರ ಬಗ್ಗೆನೂ ಒಳ್ಳೆಯದೇ ಮಾತಾಡ್ತಾರೆ, ಹಾಡು ಹೇಳ್ತಾರೆ. ಅದಾದಮೇಲೆ ಹನುಮಂತು ಒಂದು ವಿಷಯ ಹೇಳ್ತಾರೆ ತಾರಾ ಮೇಡಮ್ ಅವ್ರ ಹತ್ರ. ಮೇಡಮ್, ಇದು ಈ ಮನೆ ಅನ್ನೋದು ಆಯಿತಾ ಒಂದು ಜರ್ನಿ ಅಂತ ನಾನು ನೋಡ್ತಾ ಇಲ್ಲ, ನನ್ನ ಒಂದು ಆಯಿತಾ 100 ವರ್ಷದ ಜೀವನದಲ್ಲಿ ಆಯಿತಾ ಈ 100 ದಿನಗಳ ಜೀವನ ತುಂಬ ಇಂಪಾರ್ಟೆಂಟು ಅನ್ನೋದನ್ನ ಹೇಳ್ತಾರೆ. ಯಾಕೆಂದರೆ ಇಲ್ಲಿ ಬಂದರೆ ಎಲ್ಲವನ್ನು ಕಲಿಬೋದು, ತಾಳ್ಮೆ, ಪ್ರೀತಿ, ಯಾರು ಅಂತ ಗೊತ್ತಿಲ್ಲದವ್ರ ಒಟ್ಟಿಗೆ ಹೇಗೆ ನಾವು ಆಯಿತಾ ಸರ್ವೈವ್ ಆಗ್ಬೋದು ಅನ್ನೋದನ್ನು ನಾವು ತಿಳ್ಕೊಬೋದು ಮೇಡಮ್ ಅವರೇ. ನನಗಂತೂ ಆಯಿತಾ ನಾನು ಗೆಲ್ತೀನೋ ಬಿಡ್ತೀನೋ ಇದು ನನಗೆ ತುಂಬ ಸಂತೋಷ ಕೊಟ್ಟಿದೆ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಅಂದರೆ ಅವ್ರದ್ದೇ ಭಾಷೆಯಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ ನಮ್ಮ ಧನ್ರಾಜ್ ಅವರು. ಅಂದರೆ ಧನ್ರಾಜ್ ಅವರಿಗೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ, ಯಾವುದನ್ನು ನನಗೆ ಬೇಕು ಅನ್ನೋ ಮನಸ್ತತ್ವ ಇಲ್ಲ. ಧನ್ರಾಜ್ ಅವ್ರದ್ದು ಇಷ್ಟೇ, ಅಂದರೆ ನಾನು ಏನೇ ಮಾಡಿದರೂ ಕೂಡ ಆಯಿತಾ ಅದನ್ನು ನಾನು ಸ್ವೀಕರಿಸ್ತೀನಿ, ಅದು ಗೆಲುವೋ ಸೋಲೋ ನಾನು ಸ್ವೀಕರಿಸ್ತೀನಿ. ನಾನು ಇಲ್ಲಿದ್ದಂಥ ದಿನಗಳನ್ನು ನಾನು ತುಂಬ ಸಂತೋಷದಿಂದ ಕಳೆದಿದ್ದೀನಿ. ಹಾಗೆ ನನ್ನ ದೋಸ್ತ ಧನ್ರಾಜ್, ಅಂದರೆ ಧನ್ರಾಜ್ ಅವರ ಒಂದು ಫ್ರೆಂಡ್ಶಿಪ್ಪು ಸದಾಕಾಲ ಹೀಗೆ ಇರುತ್ತೆ ಅಂತಾರೆ. ನಂತರ ಭವ್ಯಗೌಡ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವ್ರ ಬಗ್ಗೆ ಆಡುವ ಮಾತುಗಳಿದಾವಲ್ಲ, ತುಂಬ ಸೂಪರ್ ಡೂಪರ್ ಆಗಿರುತ್ತೆ. ಅಂದರೆ ಭವ್ಯಗೌಡನಿಗೆ ತ್ರಿವಿಕ್ರಮರ ಬಗ್ಗೆ ಇರುವಂತಹ ನಂಬಿಕೆ, ಆಮೇಲೆ ಅವ್ರ ಮೇಲಿರುವಂತಹ ಪ್ರೀತಿ, ಅಂದರೆ ಗೊತ್ತಿಲ್ಲ, ತ್ರಿವಿಕ್ರಮ್ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಅವ್ರ ಒಟ್ಟಿಗೆ ಇರೋಕ್ಕಾಗಲ್ಲ, ಬಟ್ ಆದರೆ ಅವ್ರನ್ನ ಬಿಟ್ಟಿರುವಂತಹ ಶಕ್ತಿ ಕೂಡ ನನಗಿಲ್ಲ. ಅಂದರೆ ತ್ರಿವಿಕ್ರಮ್ ಅವರು ನನ್ನ ಜೊತೆ ಫಾರೆವರ್, ಅಂದರೆ ಲೈಫ್ ಲಾಂಗ್ ಇರ್ತಾರೆ. ಅವ್ರು ನನ್ನ ಒಟ್ಟಿಗೆ ಇರಲಿಲ್ಲ ಅಂತಂದರೆ ನನಗೇನೆ ಇರೋಕ್ಕಾಗಲ್ಲ. ಯಾಕೆಂತಂದರೆ ಅವರೇ ಒಂದು ದಿನ ಇಲ್ಲಿ ಕೋಪ ಮಾಡ್ಕೊಂಡು ನನ್ನ ಹತ್ರ ಒಂದು ಗಂಟೆ ಮಾತಾಡಲಿಲ್ಲ ಅಂದರೆ ನನಗೆ ಇರೋಕ್ಕಾಗಲ್ಲ, ನಾನೇ ಹೋಗಿ ಮಾತಾಡ್ತಾ ಇರ್ತೀನಿ. ಅಂದರೆ ಬಿಗ್ ಬಾಸ್ ಮನೆಯಿಂದ ಟೇಕ್ ಅವೇ ಅಂತ ಬಂದರೆ ನಾನು ತಗೊಂಡೋಗೋದು ತ್ರಿವಿಕ್ರಮ್ ಅವ್ರನ್ನ. ತ್ರಿವಿಕ್ರಮ್ ಅವ್ರು ಏನೇ ಅಂದರು ಏನೇ ಮಾಡಿದ್ರು ಅವ್ರು ತುಂಬ ಒಳ್ಳೆಯವರು. ಅವರಿಗೆ ನನ್ನ ಮೇಲೆ ತುಂಬ ಕಾಳಜಿ ಇದೆ, ತುಂಬ ಪ್ರೀತಿ ಇದೆ. ನನ್ನನ್ನು ಒಂದು ಮಗು ಥರ ನೋಡ್ಕೊಂಡಿದ್ದಾರೆ ಈ ಬಿಗ್ ಬಾಸ್ ಮನೇಲಿ. ಹಾಗಾಗಿ ನಾನು ಅವರಿಗೆ ಯಾವಾಗಲೂ ಆಯಿತಾ ಚಿರಋಣಿಯಾಗಿರ್ತೀನಿ. ನನ್ನ ಅವರ ಸಂಬಂಧ ಆಯಿತಾ ಯಾವಾಗಲೂ ಸದಾ ಹೀಗೆ ಇರುತ್ತೆ. ನಮ್ಮಿಬ್ಬರು ಪ್ರೀತಿ ಆಗಲಿ, ಅದು ಯಾವುದೇ ಬಾಂಡಿಂಗ್ ಆಗಲಿ, ನಾವು ಇದನ್ನು ಹೀಗೆ ತಗೊಂಡೋಗ್ತೀವಿ ಅಂತ ಹೇಳ್ತಾರೆ. ಅಂದರೆ ಸಂಕ್ರಾಂತಿಯ ದಿನದಂದು ಎಲ್ಲರೂ ಕೂಡ ಅವರವರ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ನಮ್ಮ ತಾರಮ್ಮ ಹೇಳುವ ಕೆಲವೊಂದು ಮಾತುಗಳು ನಿಜವಾಗ್ಲೂ ಭವ್ಯಗೌಡ ಆಗಲಿ ಮತ್ತು ತ್ರಿವಿಕ್ರಮ್ ಆಗಲಿ ಕಣ್ಣಲ್ಲಿ ನೀರು ತರಿಸುತ್ತೆ. ಅದೇ ರೀತಿ ಮೋಕ್ಷಿತ ಮತ್ತು ಉಗ್ರ ಮಂಜುವರ ಅಣ್ಣ ತಂಗಿ ಸಂಬಂಧಕ್ಕೆ ತಾರಮ್ಮ ಹೇಳುವ ಮಾತುಗಳಿದೆಯಲ್ಲ, ಇದನ್ನೇ ಹೇಳೋದು ಆಯಿತಾ. ಯಾರಾದರೂ ದೊಡ್ಡವ್ರು ಬಂದು ನಮಗೆ ಬುದ್ಧಿ ಹೇಳಿದಾಗ ನಮ್ಮ ಕಣ್ಣಲ್ಲಿ ಯಾಕೆ ನೀರು ಬರುತ್ತೆ ಅಂದರೆ ನಮಗೆ ಗೊತ್ತಿಲ್ಲದೇನೆ ಆಯಿತಾ ನಾವೆಷ್ಟು ಆ ಒಂದು ಸಂಬಂಧದೊಳಗಡೆ ಮುಳುಗೋಗಿರ್ತೀವಿ ಅನ್ನೋದು ನಮಗೆ ಅವಾಗ ಗೊತ್ತಾಗುತ್ತೆ. ಯಾರೋ ಹೇಳೋ ತನಕ ನಮಗೆ ಗೊತ್ತಾಗಲ್ಲ. ಒಟ್ಟಾರೆಯಾಗಿ ಸುಗ್ಗಿ ಹಬ್ಬದ ಸಂಕ್ರಾಂತಿಯೊಂದು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ನಿಜವಾಗ್ಲೂ ಕೂಡ ಆಯಿತಾ ಸಂತೋಷದಿಂದ ಕುಣಿದು ಕುಪ್ಪಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇನ್ನೂ ಒಂದು ವಿಷಯ ಹೇಳಬೇಕು, ಧನ್ರಾಜ್ ಅವರು ಮಿರರ್ ನೋಡಿ ಆಯಿತಾ ವಿನ್ ಆಗಿದ್ದಾರೆ ಅನ್ನೋದನ್ನು ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ನನಗೆ ಏನು ಅನ್ನಿಸ್ತಿದೆ ಅಂತಂದರೆ, ಅಕಸ್ಮಾತು ಅದೇ ರೀತಿ ಎಲ್ಲಾದರೂ ಅವರು ವಿನ್ ಆಗಿದ್ದರೆ, ಅವ್ರೇನಾದರೂ ಮೋಸ ಮಾಡಿ ವಿನ್ ಆಗಿದ್ದರೆ ದಯವಿಟ್ಟು ಸುದೀಪ್ ಸರ್ ಅವರು ಇದ್ರ ಬಗ್ಗೆ ಕೇಳಬೇಕು. ಯಾಕೆಂತಂದರೆ ತುಂಬ ಕಷ್ಟಪಟ್ಟು ಆಡಿದಂತಹ ತ್ರಿವಿಕ್ರಮ್ ಅವರಿದ್ದಾರೆ, ಮೋಕ್ಷಿತಾ ಇದ್ದಾರೆ ಆಯಿತಾ. ಯಾಕೆಂದರೆ ಕಷ್ಟಪಟ್ಟು ಆಡಿದ್ದಾರೆ, ರಜತ್ ಅವರಿದ್ದಾರೆ. ಯಾಕೆಂದರೆ ತುಂಬ ಕಷ್ಟಪಟ್ಟು ಶ್ರಮದಿಂದ ಆಡಿದಂಥವ್ರಿಗೆ ಆ ಗೆಲುವು ಸಿಗಬೇಕು. ಯಾರಾದರೂ ಅಕಸ್ಮಾತ್ ಧನರಾಜ್ ಅವರು ಮಿರರ್ ನೋಡಿ ಆಡಿದ್ದಾರೆ ಅಂತಲೇ ಅದು ಆಗಿದ್ರೆ, ಅದು ಟ್ರೂ ಆಗಿದ್ರೆ, ಅದು ಸತ್ಯ ಆಗಿದ್ದರೆ ದಯವಿಟ್ಟು ಆಯಿತಾ ಅದ್ರ ಬಗ್ಗೆ ಆಯಿತಾ ನಮ್ಮ ಸುದೀಪ್ ಸರ್ ಅವ್ರು ಕೇಳಬೇಕು ಅಂತೀನಿ. ಅದಲ್ಲದೆ ಮಿಡ್ ವೀಕ್ ಎಲಿಮಿನೇಷನ್ ಇದು ತುಂಬ ತುಂಬ ಇಂಪಾರ್ಟೆಂಟು ಆಯಿತಾ. ಈ ಒಂದು ಸ್ಪರ್ಧಿನ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ನಾನು ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ ಆಯಿತಾ. ಯಾಕೆಂದರೆ ಈ ಒಂದು ಒಳ್ಳೆ ವಿಡಿಯೋ ಜೊತೆ ಅದನ್ನು ಶೇರ್ ಮಾಡೋದು ಬೇಡ. ಓಕೆ, ನನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.